ಕುಚೇಲನ ಮನೆಗೆ ಕೃಷ್ಣ ಬಂದ ಹಾಗೆ. ಕುಣಿಲಾರ್ದೋಳು ನೆಲ ಡೊಂಕು ಅಂದ್ಲಂತೆ. ಕುದಿಯೋದ್ರೊಳಗೆ 3 ಸಲ ಹಳಸ್ತಂತೆ. ಕುದುರೆ ಕಂಡ್ರೆ ಕಾಲ್ನೋವು. ಕುದುರೆ ಕುರುಡಾದ್ರೂ ಕಡಿಮೆ ಏನು ತಿನ್ನೋದಿಲ್ಲ. ಕುರಿ ಕಾಯೋಕೆ ತೋಳಾನ ಕಳಿಸಿದ್ರಂತೆ. ಕುರಿ ಕೊಬ್ಬದಷ್ಟು ಕುರುಬನಿಗೆ ಲಾಭ. ಕುರಿ ಹಿಂಡಲ್ಲಿ ತೋಳ ಹೊಕ್ಕದಂಗೆ. ಕುರುಡ ಎತ್ತಿಗೆ ಕೊಳಕು ನೀರು. ಕುರುಡ ಬಲ್ಲನೆ ಹಗಲು ಇರುಳ. ಕುರುಡರ ರಾಜ್ಯದಲ್ಲಿ ಒಕ್ಕಣ್ಣಿನೋನೇ ರಾಜ. ಕುರುಡುಗಣ್ಣಿಗಿಂತ ಮೆಳ್ಳುಗಣ್ಣು ಮೇಲು. ಕುಲಕ್ಕೆ ಮೃತ್ಯು ಕೊಡಲಿ ಕಾವು. ಕೂತು ತಿಂದ್ರೆ ಕುಡಿಕೆ ಹೊನ್ನು ಸಾಲಲ್ಲ. ಕೂಸು ಹುಟ್ಟಕ್ಕೆ ಮುಂಚೆ ಕುಲಾವಿ ಹೊಲಿಸಿದ್ರಂತೆ. ಕೃಷಿತೋ ನಾಸ್ತಿ ದುರ್ಭಿಕ್ಷಂ. ಕೆಂಪು ಡೊಂಕು ಮುಚ್ಚಿತು. ಕೆಟ್ಟು ಪಟ್ಟಣ ಸೇರು. ಕೆಪ್ಪಳಾದ್ರೂ ನಮ್ಮೊಳೆ ವಾಸಿ. ಕೆಲಸ ಆದ್ಮೇಲೆ ಹೊಲಸು. ಕೆಲಸವಿಲ್ಲದ ಕುಂಬಾರ ಮಕ್ಕಳ ಮುಕುಳಿ ಕೆತ್ತದ್ನಂತೆ. ಕೇಡಗಾಲಕ್ಕೆ ನಾಯಿ ಮೊಟ್ಟೆ ಇಡ್ತಂತೆ. ಕೈ ಕೆಸರಾದ್ರೆ ಬಾಯಿ ಮೊಸರು. ಕೈ ತೋರಿಸಿ ಅವಲಕ್ಷಣ ಅನ್ನಿಸ್ಕೊಂಡ್ರಂತೆ. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ.